ನಮ್ಮ ಕನ್ನಡ ನಾಡು ಕಾವ್ಯದಲ್ಲಿ ಮೊಳಗಿದ ನಾದವಿದು, ಕನ್ನಡದ ಹೃದಯದ ಬಾದವಿದು, ಬೆಳ್ಳಕ್ಕಿ ಬೆಳಗಿದ ಭೂಮಿಯಲಿ, ಕನ್ನಡ ತಾಯಿಯ ಕೀರ್ತಿಯಲಿ. ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇವತ್ತು ನವೆಂಬರ್ 1 ಕನ್ನಡ ರಾಜ್ಯೋತ್ಸವನ ನಮ್ಮ ಇಡೀ ಕರ್ನಾಟಕದಲ್ಲೇ ಆಚರಣೆ ಮಾಡಲಾಗುತ್ತೆ. ಇವತ್ತಿನ ದಿನ ನಮ್ಮ ಇಡೀ ಕರ್ನಾಟಕದಲ್ಲಿ ವಿಶೇಷ ಒಂದು ಹಬ್ಬ, ನಮ್ಮ ತಾಯಿಯ ಹುಟ್ಟಿದ ಹಬ್ಬದಂತಿದೆ ನವೆಂಬರ್ 1ನೇ ತಾರೀಕು. ನಮ್ಮ ದೇಶ ಸ್ವಾತಂತ್ರ್ಯವಾದಾಗ ಕನ್ನಡ ಮಾತನಾಡುವ ಜನರು ಬಹಳಷ್ಟು ಕಡೆ ಚೆದರಿಕೊಂಡಿದ್ದರು. ಕೆಲವು ಮುಂಬೈ ಅಂದರೆ ಉತ್ತರ ಭಾರತ ಕಡೆ ಅಥವಾ ಸೌತ್ ಬೇರೆ ಬೇರೆ ದಕ್ಷಿಣ ಭಾರತದ ಕಡೆ, ಮುಂಬೈ ಆಯಿತು, ಹೈದರಾಬಾದ್ ಆಯಿತು, ಮದ್ರಾಸ್ ಆಯಿತು, ಅಲ್ಲಿ ಇಲ್ಲಿ ಅಂತ ಎಲ್ಲ ಕಡೆ ಹರಡ್ಕೊಂಡಿದ್ರು. ಅವರೆಲ್ಲರ ಮನಸ್ಸಿನಲ್ಲೂ ಕನ್ನಡದ ಅಭಿಮಾನ ಇದ್ದೇ ಇತ್ತು. ಅವರೆಲ್ಲರೂ ಒಟ್ಟಾಗಿ ಕೇಳ್ಕೊತಾ ಇದ್ರು, ಕೂಗಿ ಕೇಳ್ಕೊತಾ ಇದ್ರು, ನಮಗೆ ಒಂದೇ ರಾಜ್ಯ ಬೇಕು, ಕನ್ನಡಿಗರಿಗಾಗಿ ಕನ್ನಡ ನಾಡು ಬೇಕು ಅಂತ. ಹೀಗಾಗಿ ಹಲವು ಹೋರಾಟಗಳು, ಸಭೆಗಳು, ಮನವಿ ಪತ್ರಗಳು ನಡೆದವು. ಕೊನೆಗೆ 1956 ನವೆಂಬರ್ 1ರಂದು ಎಲ್ಲ ಕನ್ನಡ ಪ್ರದೇಶಗಳನ್ನು ಸೇರಿಸಿ ಹೊಸ ರಾಜ್ಯ ಹುಟ್ಟಿತು. ಅದನ್ನು ಮೈಸೂರು ರಾಜ್ಯ ಅಂತ ಕರೆಯಲಾಯಿತು. ಮೈಸೂರು ರಾಜ್ಯವನ್ನು ಆಮೇಲೆ 1973 ನವೆಂಬರ್ 1ರಂದು ಮೈಸೂರು ರಾಜ್ಯವನ್ನು ಹೆಸರನ್ನು ಬದಲಾಯಿಸಿ ಕರ್ನಾಟಕ ಅಂತ ಹೆಸರಿಡಲಾಯಿತು. ಈಗ ಕರ್ನಾಟಕ ನಮ್ಮ ರಾಜ್ಯದ ಹೆಸರು ಕರ್ನಾಟಕ, ಕನ್ನಡ ನಾಡು ಕರ್ನಾಟಕ, ನಮ್ಮ ಕನ್ನಡದ ರಾಜ್ಯದ ಹೆಸರು ಕರ್ನಾಟಕ ಅಂತ ಕರೆಯಲಾಗಿದೆ. ಇವತ್ತಿನ ದಿನ ಅಂದರೆ ನವೆಂಬರ್ 1ನೇ ತಾರೀಕು ಕರ್ನಾಟಕ ರಾಜ್ಯೋತ್ಸವದ ನೆನಪಾಗಿ ರಾಜ್ಯದ ಎಲ್ಲ ಕಡೆ ಕೆಂಪು ಹಳದಿಯ ಫ್ಲ್ಯಾಗನ್ನು ಹಾರಿಸ್ತಾರೆ, ಧ್ವಜವನ್ನು ಹಾರಿಸ್ತಾರೆ, ರಾಜ್ಯದ ಗೀತೆ ಕನ್ನಡ ನಾಡಗೀತೆಯನ್ನು ಹಾಡ್ತಾರೆ. ಹೀಗೆ ಜಯ ಭಾರತ ಜನನಿಯ ತನುಜಾತೆ ನೀವು ಕೇಳಿರ್ಬೋದು, ಜಯ ಹೇ ಕರ್ನಾಟಕ ಮಾತೆ. ನನಗೆ ಹಾಡೋಕ್ಕೆ ಬರಲ್ಲ, ಹಾಡೋಣ ಅನಿಸಿದ್ರು ಹಾಡೋಕ್ಕೆ ಬರಲ್ಲ. ಸೊ ಇಂದು ಎಲ್ಲ ಕನ್ನಡಿಗರಿಗೂ ಗೌರವ, ಹೆಮ್ಮೆಯ ದಿನ, ಕನ್ನಡ ರಾಜ್ಯೋತ್ಸವ ದಿನ. ನಾವೆಲ್ಲ ಕನ್ನಡಿಗರು, ನಮ್ಮ ಒಂದು ಕನ್ನಡ ಒಂದು ಹೆಮ್ಮೆ. ತುಂಗೆಭದ್ರೆ, ಕಾವೇರಿ, ಶರಾವತಿ ಹೀಗೆ ಹಲವಾರು ನದಿಗಳು, ಪುಣ್ಯ ನದಿಗಳು ನಮ್ಮ ಕನ್ನಡ ನಾಡಿನಲ್ಲಿ ಹುಟ್ಟಿ ಹರಿದಿವೆ. ಅದು ಅಲ್ಲದೆ ಒಳ್ಳೆ ಒಳ್ಳೆ ವ್ಯಕ್ತಿಗಳು ಅಂದರೆ ರಾಷ್ಟ್ರಕವಿ ಕುವೆಂಪು ಅವರು, the. Ra. Bendre, Sir M. Visvesvaraya ಅಂಥವರು ನಮ್ಮ ರಾಜ್ಯದಲ್ಲಿ ಜನಿಸಿದ್ದಾರೆ. ನಮ್ಮ ಕನ್ನಡ ನಾಡು ಅತ್ಯಂತ ಒಂದು ಸುಂದರವಾದ ಪ್ರದೇಶ. ಕೊಡಗು, ಚಿಕ್ಕಮಗಳೂರು, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎಷ್ಟೊಂದು ಸುಂದರ ಸುಂದರವಾದ ಕಾಡುಗಳಿವೆ. ಕಾಡು ಪ್ರಾಣಿಗಳು ನಮ್ಮ ರಾಜ್ಯದಲ್ಲಿ ಯಾವುದಿಲ್ಲ ಹೇಳಿ, ಎಲ್ಲ ರೀತಿಯ ಕಾಡು ಪ್ರಾಣಿಗಳು ನಮ್ಮ ರಾಜ್ಯದಲ್ಲಿವೆ. ಹಾಗೆ ಮೈಸೂರು ಅರಮನೆ, ಜೋಗ ಜಲಪಾತ, ಕೋಲಾರದ ಚಿನ್ನದ ಗಣಿ ನಮ್ಮ ನಾಡಿನಲ್ಲಿದೆ, ನಮ್ಮ ಕರ್ನಾಟಕದಲ್ಲಿದೆ, ನಮ್ಮ ಕನ್ನಡ ನಾಡಿನಲ್ಲಿವೆ. ಹಾಗೆಯೇ ಉತ್ತರ ಕರ್ನಾಟಕದ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ಹಂಪಿ ವಿಜಯನಗರ ಅರಸರು ಆಳಿದ ನಾಡು ಇದು. ಇಷ್ಟೊಂದು ಸುಂದರ ಭವ್ಯ ನಮ್ಮ ಕನ್ನಡ ನಾಡು ಯಾವುದಕ್ಕೆ ಕಡಿಮೆ ಇದೆ ಹೇಳಿ? ಹಸಿರಿನಿಂದ ಕಂಗೊಳಿಸುತ್ತಿರುವಂಥ, ನದಿಗಳಿಂದ ತುಂಬಿ ಹರಿಯುವಂಥ ನಮ್ಮ ಕನ್ನಡ ನಾಡು ನಮ್ಮ ಒಂದು ಹೆಮ್ಮೆಯ ನಾಡು ಇದು. ನಮ್ಮ ರಾಜ್ಯದ ರಾಜಧಾನಿಯಾದ ಬೆಂಗಳೂರಿನಲ್ಲಿ ಏನಿಲ್ಲ ಹೇಳಿ? ಇಡೀ ವರ್ಲ್ಡ್ ಅಂದರೆ ಜಗತ್ತಿನ ಎಲ್ಲ ಜನರು ನಮ್ಮ ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ಅಂದರೆ ಅಷ್ಟು ಒಂದು ಜನರಿಗೆ ಉದ್ಯೋಗಾವಕಾಶ ನಮ್ಮ ಕನ್ನಡ ನಾಡಿನ ಕರ್ನಾಟಕದಲ್ಲಿದೆ. ನಮ್ಮ ಕನ್ನಡ ನಾಡು, ನಮ್ಮ ಕರ್ನಾಟಕ ತುಂಬ ಹೆಮ್ಮೆಯ ಒಂದು ಅತ್ಯಂತ ಹೆಮ್ಮೆಯ ರಾಜ್ಯ, ಅತ್ಯಂತ ಹೆಮ್ಮೆಯ ನಾಡು ಅಂತ ನಾವು ಕರ್ನಾಟಕದಲ್ಲಿ ಕನ್ನಡ ನಾಡಿನಲ್ಲಿ ಜನಿಸಿದ್ದೇವೆ ಅನ್ನೋದು ಒಂದು ಹೆಮ್ಮೆಯ ವಿಷಯ. ಎಲ್ಲರಿಗೂ ಹೆಮ್ಮೆ ಆಗುವಂಥ ನಮ್ಮದು ಒಂದು ಕನ್ನಡ ನಾಡು. ನಾವು ಕನ್ನಡಿಗರು ಅಂತ ಹೇಳ್ಕೊಳ್ಳೋಕ್ಕೆ ಒಂದು ಹೆಮ್ಮೆ ಆಗುತ್ತೆ. ನಮ್ಮ ರಾಜ್ಯದಲ್ಲಿ ಯಾವುದಿಲ್ಲ ಹೇಳಿ? ತೇಗ, ಗಂಧ, ಇನ್ನು ಬೇರೆ ಬೇರೆಯ ಮರಗಳು ನಮ್ಮ ರಾಜ್ಯದಲ್ಲಿ ಇವೆ. ಯಾವುದಿಲ್ಲ ಅಂತ ಹೇಳ್ಬೋದು, ಎಲ್ಲದೂ ಇವೆ. ನಮ್ಮ ರಾಜ್ಯ ಸ್ವರ್ಗ, ನಮ್ಮ ಕರ್ನಾಟಕ. ಇಂಥ ಕನ್ನಡ ನಾಡಿನಲ್ಲಿ ಜನಿಸಿದ ನಾವೇ ಭಾಗ್ಯವಂತರು. ನಮ್ಮ ಕನ್ನಡ ಮಾತೆಗೆ ಜಯವಾಗಲಿ. ನಮ್ಮ ಕನ್ನಡ ಮಾತೆ ಹೀಗೆ ರಾರಾಜಿಸಲಿ. ಜೈ ಕರ್ನಾಟಕ ಮಾತೆ ಅಂತ ಹೇಳ್ತಾ ನಾನು ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಹೇಗೆ ಅನಿಸ್ತು ಅಂತ ಹೇಳಿ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಚಾನಲಿಗೆ ಫಸ್ಟ್ ಟೈಮ್ ಬಂದಿದ್ದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ. Thank you friends, ಮತ್ತೆ ಸಿಗೋಣ.